ಅಂಕಲ್, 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 ಸ್ವಲ್ಪ ನಮ್ಮ ಮನೆ ನೋಡ್ರಿ ಅಂಕಲ್, ಪ್ಲೀಸ್ ಅಂಕಲ್, ಹೆಲ್ಪ್ ಮಾಡ್ರಿ ಅಂಕಲ್.
ಚರಂಡಿ ಕ್ಲೀನ್ ಮಾಡಕ್ಕೆ ಬರಲ್ಲ.
ದುಡ್ಡು ಯಾರ ಹತ್ರ ಹೆಚ್ಚಿಗಿರ್ತೈತೆ ಅಲ್ಲಿ ಕೆಲಸ ಮಾಡ್ತಾರೆ.
ಗ್ರ್ಯಾಂಟ್ ಬಂದಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ?
ನಾಲ್ಕೈದು ವರ್ಷ ಆಯ್ತು, ಕಟ್ಟಿಸ್ಬಿಡ್ತೀನಿ ಬಂದ್ಬಿಡ್ತೀನಿ ಅಂತ.
ನಾನ್ ನಾಲ್ಕೈದು ವರ್ಷ ಆಗಿಲ್ರಿ ಕೌನ್ಸಿಲರ್ ಆಗಿ, ಎರಡು ವರ್ಷ ಆಗೈತೆ, ಎರಡೂವರೆ ವರ್ಷ ಆಗಿದ್ದಾರೆ.
ಏನ್ ಮೇಡಮ್, ಸುಮ್ಮನೆ ಇರ್ರಿ ಮೇಡಮ್, ಸುಮ್ಮನೆ ಇರ್ರಿ. ನಿಮಗೆ ಗೊತ್ತಿದೆ ನಾವು ಹೇಳಿಲ್ಲ ನಿಮಗೆ ಅಂತ.
ಅಲ್ರಿ, ನಾನ್ ನಾಲ್ಕೈದು ವರ್ಷ ಆಗಿಲ್ರಿ ಕೌನ್ಸಿಲರ್ ಆಗಿ, ಎರಡೂವರೆ ವರ್ಷ ಆಗಿದೆ. ಮಾಹಿತಿ ತಗೊಂಡು ಹಾ ಹೇಳಿದ್ರಿ.
ಕಮಿಷನರ್ಗೆ ಹೋಗಿ ಹೇಳಿ ಬಂದ್ವಿ ಅಂದ್ರೆ ಆ ಕಮಿಷನರ್ ಹತ್ರ ಹೋಗ್ರಿ, ನಮ್ಮನ್ನ ಏನ್ ಹೇಳ್ತೀರಿ ಅಂತಂದ್ರೆ ನೀವು.
ನಾನ್ ಆತರ ಯಾವತ್ತು ಹೇಳಿಲ್ಲ. ನಾನ್ ಸ್ವತಃ ಕಮಿಷನರ್ನ ಸಂಬಂಧಪಟ್ಟಿದ್ ಅಲ್ಲ,
ಮೇಡಮ್ ಸುಮ್ಮನೆ ಇರ್ರಿ. ಎಷ್ಟು ಜನ ಹೇಳ್ಬೇಕು, ಎಷ್ಟು ಜನ ಹೇಳ್ಬೇಕು ನಿಮಗೆ?
ಲಾಸ್ಟ್ ಟೈಮ್ ಹೇಳಿದ್ದಾರೆ,
ಎಲ್ಲಾರ್ನ ಕರ್ಕೊಂಬಂದು ವಿಸಿಟ್ ಮಾಡಿದೀನ್ರಿ.
ಸುಮ್ಮನೆ ಇರ್ರಿ.
ಲಾಸ್ಟ್ ಟೈಮ್ ನೀವು ಹೇಳಿದ್ದು ಅದನ್ನೇ.
ಹೌದು ಹೌದು ಹೇಳಿದ್ವಿ.
ಲಾಸ್ಟ್ ಟೈಮ್ ಹೇಳಿದ್ ನೀವು ಅದನ್ನೇ.
ಮನೋಹರ್ ಸಾರು, ಖಾಜಿ ಸಾರು, ಭಾರತಿ ಸಾರ್ನ ಎಲ್ಲಾರು ಕರ್ಕೊಂಬಂದ್ ತೋರ್ಸಿದೀನಿ. ಅವ್ರ ಗೋಡೆ ಕಟ್ಟಾಕ ಅಲ್ಲ ಅಲ್ಲ, ಅವ್ರ
ತೋರ್ಸಿದ್ರೆ ಸಮಸ್ಯೆ ಬಗೆಹರ್ದೋಯ್ತಾ?
ಇಲ್ಲಿ ಬರ್ರಿ ಮೇಡಮ್, ನೀವು ನಮ್ಮ ಮನೆ
ಗ್ರ್ಯಾಂಟ್ ಹಾಕ್ಬೇಕು.
ತೋರ್ಸಿದ್ರೆ ಸಮಸ್ಯೆ ಬಗೆಹರಿತಾ?
ನೋಡ್ರಿ. ಇಷ್ಟು ನೀರಿದು
ಕಮಿಷನರ್ ನಿನ್ನೆ ಸಾಯಂಕಾಲ ನಿನ್ನೆ ಸಾಯಂಕಾಲ ಕೇಳಿ ಕಮಿಷನರಿಗೆ, ಸಾರ್ ಅಲ್ಲಿ ನೀರು ಹೋಗ್ಕೊಂತಿದ್ದಾವೆ, ನೀವು ಅಲ್ಲಿ ಬಂದು ವಿಸಿಟ್ ಮಾಡಿ ಡ್ರೈನೇಜ್ ರೋಡ್ ಹಾಕ್ರಿ ಅಂತ ಹೇಳಿದ್ವಿ.
ನೀವು ವಿಸಿಟ್ ಮಾಡಿದ್ರೆ ಅಲ್ಲ, ವಿಸಿಟ್ ಮಾಡಿದ್ರೆ ಸಮಸ್ಯೆ ಬಗೆಹರುತ್ತಾ?
ಹಂಗಲ್ಲ, ಗ್ರಾಂಟ್ ಹಾಕ್ಬೇಕಲ್ಲಮ್ಮ, ಗ್ರಾಂಟ್ ಹಾಕ್ಬೇಕು.
ಸಮಸ್ಯೆ ಬಗೆಹರ ಎಷ್ಟು ವರ್ಷ ಮೇಡಮ್? ಎಷ್ಟು ವರ್ಷಕ್ಕೆ ಗ್ರಾಂಟ್ ಹಾಕ್ಬೇಕು?
ಅಲ್ರಿ, ನಾನು ಗ್ರಾಂಟ್ ಬರ್ಲಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ?
ಮನೆಗ್ ಬಂದು ನೋಡಿ, ಮನೆಗ್ ಬಂದು ನೋಡಿ ಅಲ್ಲಿ.
ಅಲ್ರಿ, ನನಗ್ ಗ್ರಾಂಟ್ ಬಂದಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ? ನಾವು ಗ್ರಾಂಟ್ಗೆ ಸಂಬಂಧಪಟ್ಟಿದ್ದಾರೆ, ಗ್ರಾಂಟ್
ನೀವು ಫೋರ್ಸ್ ಮಾಡ್ಬೇಕು.
ಇವಾಗ ನೋಡ್ರಿ, ಅಲ್ಲಿ ಅಲ್ಲಿ ಚರಂಡಿ ಚರಂಡಿ ಕ್ಲೀನ್ ಮಾಡಕ್ಕೆ ಬರಲ್ಲ ಯಾರು, ಚರಂಡಿ ಕ್ಲೀನ್ ಮಾಡಕ್ಕೆ ಬರಲ್ಲ.
ಏನೋ ಬರ್ಬೇಕಲ್ಲ ಸರ್. ಗ್ರಾಂಟ್ ನನಗೆ ಏನಾದ್ರು ಕೊಡ್.
ಇದು ನಾಲ್ಕು ವರ್ಷದಿಂದ ನಾವು ಹಿಂದೆ ನೋಡ್ತಾ ಇದ್ದೀವಿ. ಇದು ಬರೀ ಬರೀ ಪಾಪ ಇವ್ರ ಮನೆಯಲ್ಲಿ ಇವ್ರ ಮನೆಯಲ್ಲಿ ಬರೀ ನೀರ್ ಬಂದು ಸೇರ್ಕೊಳ್ಳೋದು, ತೊಂದರೆ ಬಹಳ ತೊಂದರೆ ಆಗ್ತಾ ಇದೆ. ನಾವು ಬಹಳ ಸರಿ ಅರ್ಜಿ ಕೊಟ್ಟಿವಿ, ಮುನ್ಸಿಪಾಲ್ಟಿ ಎಲ್ಲ ಹೇಳಿವಿ, ಎಲ್ಲ ಕೌನ್ಸಿಲರ್ ಕೂಡ ಹೇಳಿವಿ, ಏನೋ ರೆಸ್ಪೆಕ್ಟ್ ತಗೊಳ್ತಾ ಇಲ್ಲ, ಇಲ್ಲಿ ಏನ್ ರೆಸ್ಪಾನ್ಸ್ ತಗೊಳ್ತಾ ಇಲ್ಲ. ಇವ್ರ ಗಾಡಿ ಖರಾಬ್ ಆಗ್ತತೆ, ಅದು ಪ್ರಾಬ್ಲಮ್, ಫ್ರಿಡ್ಜ್, ವಾಷಿಂಗ್ ಮಷಿನ್, ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ ಇವ್ರ ಮನೆಯಲ್ಲಿ, ಎಲ್ಲಿ ಹೋಗ್ಬೇಕು? ಮಂಚದಲ್ಲಿ ಪಾಪ ನಿಲ್ಸಿ ನಮ್ಗೆ ನೋಡಕ್ಕೆ ಬೇಜಾರಾಗ್ತಾ ಇದೆ. ದೊಡ್ಡ ದೊಡ್ಡ ಗೇಟ್ ಕಟ್ಟಿ ಎಲ್ಲ ಇದ್ ಮಾಡಿ ಅಲ್ಲಿಂದ ನೀರೆಲ್ಲ ಡೈವರ್ಟ್ ಆಗಿ ಈ ಓಣಿ ಒಳಗ್ ಬರ್ತಾ ಇದೆ. ಯಾರು ಹೇಳ್ಬೇಕಿದೆ? ಯಾರ್ ಮಾಡ ಯಾರು ಮಾಡ್ಬೇಕು?
ಅಪೂಟ ಏನು ಎಷ್ಟು ನಾಲ್ಕೈದು ವರ್ಷಲಿಂದ ರೋಡ್ ಅವತ್ ರೋಡ್ ಹಾಕತ್ತಾಗ ಹಾಕೋವಾಗಲೇ ನಾವ್ ತೆಗೆದು ಸ್ವಲ್ಪ ರೋಡ್ ತಗ್ಗು ಮಾಡಿ ಹಾಕ್ರಿ ಹಾಕ್ರಿ ಅಂದ್ರೆ ಇಲ್ಲ ಅಂತೇಳಿ ಹಂಗೆ ಹಾಕಿ ಹೋಗಿ ಬಿಟ್ರಿ. ಐದು ಸ್ಟೆಪ್ಸ್ ಮನೆ ಏರಿ ಬರ್ತಿದ್ವಿ ನಾವು. ಇವಾಗ ಐದ್ ಸ್ಟೆಪ್ಸ್ ತಳಗ್ ಇಳಿದು ಬಂದ್ರೆ ಕೂಡ ಇನ್ನ ನೀರ್ ಬರ್ತೈತೆ ಅಂದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು? ನಮ್ ದಾನೆ ಬಾರ ನೋಡ್ರಿ. ಸ್ವಲ್ಪ ಹುಡುಗರು ಹೆಂಗ್ ಕುಂತ ಊಟ ಮಾಡಕತ್ತ ಸ್ವಲ್ಪ ನೋಡ್ರಿ, ನಿಮ್ಗೆ ನಿಮ್ಗೆ ಗೊತ್ತಾಗುತ್ತೆ. ಅಲ್ಲಿ ಅದೇ ಆ ಕಡೆ ತಗ್ಗುಂದಿ ತಗ್ಗಲ ಉಂಡ ನೀಲಿನೇ ಆ ಪಕ್ಕ ಅಲ್ಲಿ ತಗ್ಗೈತಿ, ತಗ್ಗನಾಗಿರೋದು ಆ ಕಡೆ ಒಬ್ಬ ಜೆ ಸಿ ಬಿ ತಗ್ಸೋ ಕಾಲುವ ತರ ಮಾಡಿದ್ರೆ ಆ ಕಡೆ ಹೋಗುತ್ತೆ ನೀರು. ಆ ಕಡೆ ಹೋದಂಗೆ ಎಲ್ಲ ರಿವರ್ಸ್ ಬಂದು ಮನ್ಯಾಗ ನೀರ್ ಒಕ್ಕನ್ನಕತ್ತೈತಿ. ಹಾವುಗಳು ಚೋಳಗಳು ಏನಿದೆ ಅನೇ ಇದು ಸ್ವಲ್ಪ ಒಬ್ಬರನ್ನ ಬಂದ್ ನೋಡ್ತಾ ಇದಾರ. ಎರಡು ವರ್ಷ ತನಕ ಬಂದ್ ನೋಡ್ಕೊಂಡ್ ಹೋದ್ರು. ನಾವ್ ಹತ್ತು ಹದಿನೈದು ಮಂದಿ ಹೆಣ್ಮಕ್ಳು ಹೋಗಿ ಮುನ್ಸಿಪಾಲ್ಟಿಯಾಗ ಸೈನ್ ಮಾಡಿ ಕೊಟ್ಟು ಬಂದಿವಿ. ಕೊಟ್ಟು ಬಂದ್ರ ಕೂಡ ಬಂದ್ ನೋಡ್ಕೊಂಡ್ ಹಂಗ್ ಮಾಡ್ತೇವಮ್ಮ ಹಿಂಗ್ ಮಾಡ್ತೇವಮ್ಮ ಅಂತ ಹೇಳಿದ್ರು. ಇನ್ನ ತನಕ ಬರಕ್ ರೆಡಿ ಇಲ್ಲ ಯಾರು. ಐದ್ ಸ್ಟೆ ನೀವ್ ನಮ್ಮ ತರ ಬಿಡ್ತೀರ, ಐದ್ ಸ್ಟೆಪ್ಸ್ ಏರಿ ಬರ್ತಿದ್ವಿ ನಮ್ಮ ಮನೆಗೆ.
ಇವಾಗ ಐದು ಸ್ಟೆಪ್ಸ್ ಇಳಿದು ಬಂದ್ರೆ ಕೂಡ ಇನ್ನ ಬರಾಕತ್ತೈತಿ ನೀರು.
ಸುಮಾರು ನಾಲ್ಕೈದು ವರ್ಷದಿಂದ ಈ ಪರಿಸ್ಥಿತಿ ಇದೆ ನಮಗೆ. ತುಂಬಾ ಬರ್ತದೆ. ಈಗ ಮನೆಗಳು, ಹಮ್- ಹಳೆ ಕಟ್ಟಿರೋ ಮನೆಗಳೆಲ್ಲ ಡೌನ್ ಆಗಿದಾವೆ. ಹಿಂಗಾಗಿ ನೀರು ಬಂದು ಎಲ್ಲ ಮನೇಲಿ ಬರ್ತಾ ಇದೆ. ಇಲ್ಲಿ ಒಂದು ಪಕ್ಕಕ್ಕೆ ಒಂದು ಹಳ್ಳ ಇದೆ, ಅದಕ್ಕೆ ಒಂದು ಸರಿಯಾದ ವ್ಯವಸ್ಥೆ ಇಲ್ಲ. ಆ ನೀರು ಫ್ಲಡ್ ಬಂದಾಗ ಈ ಕಡೆಯಿಂದ ಸುತ್ಕೊಂಡ್ ಬಂದ್ಬಿಡ್ತತೆ. ಮಳೆ ಬಂದ್ ಮಳೆಗಾಲದಲ್ಲಿ ನಮಗೆ ನಮ್ಮ ನಾಲ್ಕೈದು ಸರಿ ಇದೇ ಪರಿಸ್ಥಿತಿ. ಮುನ್ಸಿಪಾಲ್ಟಿಯವರು ಏನ್ ಮಾಡಿದಾರೋ ಏನೋ ಗೊತ್ತಿಲ್ಲ. ಮುಂಚೆ ಎಲ್ಲ ಬರ್ತಿರ್ಲಿಲ್ಲ. ಈಗ ನಾವು ಮನೆ ಕಟ್ಸಿ ಇಪ್ಪತ್ತು ವರ್ಷ ಆಯ್ತು, ಇಲ್ಲಿವರೆಗೂ ಯಾವುದೇ ತೊಂದರೆ ಇಲ್ಲ. ಈಗ ಮಾತ್ರ ನಾಲ್ಕೈದು ವರ್ಷದಿಂದ ಇದೇ ಪರಿಸ್ಥಿತಿ ಇದೆ.
ಒಂದು ನಾಲ್ಕೈದು ಮನೆಗೆ ಭಾಳಷ್ಟು ನೀರು ನುಗ್ಗಿ ಅವ್ರ ಮನೇಲಿರೋ ಸಾಮಾನುಗಳು ಮತ್ತು ಡಿವೈಸಸ್ಸು, ಎಲೆಕ್ಟ್ರಾನಿಕ್ಕು ಐಟಮ್ಸು, ಅಡುಗೆ ಮನೆ ಎಲ್ಲದಕ್ಕೂ ನೀರು ನುಗ್ಗಿ ಭಾಳಷ್ಟು ತೊಂದರೆ ಆಗಿದೆ ಅವ್ರಿಗೆ. ಮತ್ತು ಅದಕ್ಕೆ ಕಾರಣ ಈಗ ಮೇಲಿಂದ ಬರೋ ಅಂಥ ಬಹುಶಃ ಹಳ್ಳದ ಜಾಗಕ್ಕೆ ಏನೋ ಅದು ಅಡಚಣೆ ಆಗಿ ಅದು ಈ ಕಡೆ ಎಲ್ಲ ಬರ ಬಂದಿರೋದನ್ನು ನಾವು ಗಮನಿಸಿದ್ದೀವಿ. ಇಲ್ಲಿ ಈ ಮನೆಗಳೇನಿದಾವೋ ಅದರ ಉದ್ದಕ್ಕೂ ಪಕ್ಕದ ಒಂದು ಲೇಔ ಸೈಟ್ ಇದೆ, ಅಂದರೆ ಜಾಗ ಇದೆ. ಸುಮಾರು ಅದು ಒಂದು ನಾಲ್ಕೈದು ಎಕರೆ ಅಷ್ಟು ಜಾಗ ಇದ್ದಿರ್ಬೋದು. ಆ ಜಾಗದಲ್ಲಿ ಸಾಕಷ್ಟು ಗಿಡ ಗಂಟಿ, ಕಸ ಕಡ್ಡಿ ಎಲ್ಲ ಭಾಳಷ್ಟು ತುಂಬಿರೋದ್ರಿಂದ ಮತ್ತು ಹಳ್ಳ ಡೈವರ್ಟ್ ಆಗಿರೋದ್ರಿಂದ ಆ ಭಾಗ ಪೂರ್ತಿ ನೀರಿನಿಂದ ಆವೃತ ಆಗಿ ಆ ಮೇಲಿಂದ ಬಂದಂಥ ನೀರು ಸರಾಗವಾಗಿ ಹರಿಲಿಕ್ಕೆ ಅವಕಾಶ ಇಲ್ದಂಗೆ ಆಗಿ ಅದು ಈ ಮನೆಗಳ ಕಡೆ ನುಗ್ಗಿ ಆ ಮನೆಗಳಲ್ಲಿ ಭಾಳಷ್ಟು ನೀರು ನುಗ್ಗಿದೆ. ಈಗಾಗಲೇ ನಾವು ಮಾನ್ಯ ಶಾಸಕರು ಕರೆ ಮಾಡಿದ್ದಾರೆ, ಅವರು ಬರುವುದಾಗಿ ಕೂಡ ತಿಳಿಸಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಆಡಳಿತಾಧಿಕಾರಿಗಳಿದ್ದಾರೆ, ಅವ್ರ ಗಮನಕ್ಕೂ ತರ್ತೀವಿ. ಇದಕ್ಕೆ ಅಂತಿಮವಾಗಿ ಈಗಾಗಲೇ ಕೆ ಎಮ್ ಇ ಆರ್ ಸಿಯಿಂದ ಈಗ ಈ ಡ್ರೈನ್ಗಳೆಲ್ಲ ಮಾಡಲಿಕ್ಕೆ ಒಂದು ಡಿ ಪಿ ಆರ್ ಕೂಡ ಸಿದ್ಧ ಆಗಿ ಸರ್ಕಾರದ ಹಂತಕ್ಕೆ ಅದನ್ನು ಕಳಿಸಲಾಗಿದೆ. ಆ ಎಲ್ಲ ಇವನು ನೋಡಿ ಅವು ಬೇಗ ಅನುಷ್ಠಾನ ಆಗಕ್ಕೆ ಏನು ಬೇಕೋ ಅದನ್ನು ಮಾನ್ಯ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಇವರೆಲ್ಲ ತೀರ್ಮಾನ ತಗೊಂತಾರೆ. ಇದನ್ನೆಲ್ಲ ಸರಿಪಡ್ಸೋಕ್ಕೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ನಾವು ಗಮನಿಸ್ತಾ ಇದ್ದೀವಿ. ನೀರು ಹೋಗ್ಲಿಕ್ಕೆ ಏನು ಅವಕಾಶಗಳು ಬೇಕೋ ಆ ಅವಕಾಶಗಳನ್ನ ನಾವು ಮಾಡೋಕ್ಕೆ ಅವಕಾಶ ಇದೆ, ಅದಕ್ಕೆ ನಾವು ಬದ್ಧರಾಗಿದ್ದೇವೆ. ಸರಿಪಡಿಸ್ಲಿಕ್ಕೆ ಈಗಾಗಲೇ ಸಾಕಷ್ಟು ಅಡ್ಡಿಗಳು ಆಗಿದ್ದಾವೆ. ಅದು ಸರಿಪಡಿಸ್ಲಿಕ್ಕೆ ಅದರ ಹಣಕಾಸಿನ ಇದು ಕ್ರೋಢೀಕರಣ ಭಾಳಷ್ಟು ಬೇಕಾಗುತ್ತೆ. ಅದು ಸರ್ಕಾರದ ಹಂತದಲ್ಲಿ ಅನುಮೋದನೆ ಪಡೆದು ಸಾಕಷ್ಟು ಹಣ ಬೇಕಾಗಿರೋದ್ರಿಂದ ಅದು ತಡ ಆಗಿರ್ಬೋದು. ಅದಕ್ಕೆ ಈಗ ಒಂದು ಕಾಲಾವಕಾಶ ಒದಗಿ ಬಂದಿದೆ ಅನ್ಕೊಂಬೇಡ.
ಈ ಹಿಂದೆ ಹೋದ ವರ್ಷದಲ್ಲಿ ಇದೇ ರೀತಿ ನೀರು ತುಂಬಿದಾಗ ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಕರ್ಕೊಂಬಂದು ನಾನೆಲ್ಲ ಮನೆಗಳು ತೋರಿಸಿದ್ದೀನಿ, ನೀರು ಬಂದಿದ್ದು ತೋರಿಸಿ ವಿಸಿಟ್ ಮಾಡಿದ್ದೀನಿ. ಆಮೇಲೆ ಎರಡು ಕಡೆ ಡ್ರೈನೇಜು, ಮನೆ ಮುಂದೆ ಡ್ರೈನೇಜ್ ಇರೋದನ್ನ ಅದನ್ನ ಬಂದ್ ಮಾಡಿಬಿಟ್ಟು ಸ್ಲ್ಯಾಬ್ಗಳು ಹಾಕ್ಬಿಟ್ಟಿದ್ದಾರೆ, ಅದನ್ನು ತೋರಿಸಿದ್ದೀನಿ. ಅದೆಲ್ಲ ತೆಗೆದ್ರೆ ಮಳೆ ನೀರು ಬಂದಿದ್ದೆಲ್ಲ ಡ್ರೈನೇಜ್ ಹೋಗ್ತೈತೆ ಅಂತ ಅದನ್ನು ತೋರಿಸಿದ್ದೀನಿ. ಮಳೆ ಬಂದಾಗ ವರ್ಷಕ್ಕೊಮ್ಮೆ ಗುಡ್ಡದ ನೀರು, ಜಮನಾಥ್ ಗುಡ್ಡದ ನೀರು ಬರ್ತಾವ, ಅದಕ್ಕೆ ಅಡ್ಡ ಗೋಡೆ ಕಟ್ಬೇಕಂತ ತೋರಿಸಿದ್ದೀನಿ. ಅದು ಪ್ರೈವೇಟ್ ಲ್ಯಾಂಡ್ ಇರೋದಕ್ಕೆ ಅವ್ರು ಅಬ್ಜೆಕ್ಷನ್ ಮಾಡಿದ್ದಾರೆ. ಇದಕ್ಕೋಸ್ಕರ ನಾನು ಸಂಬಂಧಪಟ್ಟಿದ್ದ ಅಧಿಕಾರಿಗಳು ಕರ್ಕೊಂಬಂದು ಎಲ್ಲ ವಿಸಿಟ್ ಮಾಡೀನಿ, ಮಾಡ್ಕೊಡ್ತೀನಿ ಅಂದಾರ. ಇದು ಸಣ್ಣ ಪುಟ್ಟ ಹಣ ಅಲ್ಲಮ್ಮ, ದೊಡ್ಡ ಮಟ್ಟದ ಹಣ, ನಾವು ಮಾಡ್ಕೊಡ್ತೀನಿ ಅಂತೇಳಿ ನನಗೆ ಮಾತು ಕೊಟ್ಟಿದ್ದಾರೆ. ಮಳೆ ಬಂದಿದ್ದನ್ನ ನೀರೇ ಹಳ್ಳದ ನೀರು ಎರಡು, ಒಂದು ಜಮನಾದ್ ಗುಟ್ಟು ನೀರು ಬರ್ತಾವ, ಮಳೆ ನೀರುನು ಬರ್ತಿದಾವ. ಮಳೆ ನೀರು ಇಲ್ಲಿ ಒಳಗ್ಲಿಂದ ಹಿಂಗ್ ಬಂದಾಗ ಡ್ರೈನೇಜ್ ನಲ್ಲಿ ಒಕ್ಕೊಂತಾವ. ಆ ಡ್ರೈನೇಜ್ ಬಂದಾಗಿದ್ದಾಗ ಏನಾಗ್ತೈತೆ, ಮನೆಗಳಿಗೆ ಹೋಗ್ತಾವ. ಒಂದು ಹಿಂಭಾಗದಲ್ಲಿ ಜಮನಾಥ್ ಗುಡ್ಡದ ರೋಡ್ ಹಳ್ಳದ ನೀರ್ ಬರ್ತಾವಲ್ಲ, ಅದನ್ನು ಹಿಂಭಾಗಲಿಂದಾನು ನೀರ್ ಬರ್ತದ ಮನೆಗಳಿಗೆ. ಎರಡು ಕಡೆಯಲ್ಲೇ ಪ್ರಾಬ್ಲಮ್ಸ್ ಇದಾವ. ಎರಡು ಕೆಲಸ ಆಗ್ಬೇಕು ನಮಗೆ. ಏನಂದ್ರೆ ಇಲ್ಲಿ ಡ್ರೈನೇಜ್ ಹಾಕ್ಬೇಕು, ಹಿಂದೆ ಹಳ್ಳ ಕ್ಲೀನ್ ಆಗಿ ಆ ನೀರು ಮುಂದೆ ಪಾಸ್ ಮಾಡ್ಬೇಕು. ಅದು ಪ್ರೈವೇಟ್ ಲ್ಯಾಂಡ್ ನಲ್ಲಿ ಹಳ್ಳ ಹೋಗಿದ್ದಲ್ಲ, ಅದು ಮಾಡ್ಕೊಳ್ಬೇಕು. ಇವತ್ತು ಮಾಧ್ಯಮದವರು ಈ ಪಬ್ಲಿಕ್ ಎಲ್ಲ ನಮ್ಗೆ ಹೇಳ್ತಿದಾರ ನಿಜ. ಆದರೆ ನಾವು ಏನಂತೀವಿ ಅಂದ್ರೆ, ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಮ್ಮ ಅಧಿಕಾರಿಗಳು ಇದ್ದಾರೆ, ಅವ್ರು ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಾರ. ನಾನು ಈ ವಾರ್ಡಿನ ಪರವಾಗಿ, ನನ್ನ ಪರವಾಗಿ ನಾನು ಅವರಲ್ಲಿ ಮನವಿ ಮಾಡ್ಕೊಂಡು ಕೇಳೋದು ಏನಂದ್ರೆ, ನನಗಿಲ್ಲಿ ಎರಡು ಕಡೆ ಡ್ರೈನೇಜ್ ಹಾಕೊಟ್ಟು ಹಿಂದೆ ಕಾಲುವೆ ಹೋಗೋದು ನೀರು ವ್ಯವಸ್ಥೆ ಮಾಡ್ಕೊಡ್ಬೇಕಂತೇಳಿ ನಾನು ಮನವಿ ಮಾಡಿ ಕೇಳ್ಕೊಂತೀನಿ.